ವಚನ ಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ,
ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಅಗಾಪೆ Gospel ಮಿನಿಸ್ಟ್ರೀಸ್ನ Sathyam Satyave ಅನ್ನುವಂಥ ಈ ಸುವಾರ್ಥ ಸಂದೇಶಕ್ಕೆ ಕ್ರಿಸ್ತನ ಪ್ರೀತಿಯಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸುತ್ತೇನೆ.
ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಸತ್ಯಂ ಪ್ರೇಕ್ಷಕರಿಗೆ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯರೇ, ನಿಮ್ಮೆಲ್ಲರಿಗೂ ಕೂಡ ಸ್ವತಂತ್ರ ದಿನೋತ್ಸವದ ಆರ್ಥಿಕ ಶುಭಾಶಯಗಳು. ಪ್ರಿಯರೇ, ನಮ್ಮೆಲ್ಲರಿಗೂ ಸ್ವತಂತ್ರ ಅಂತ ಹೇಳುವಾಗ ನಮಗೆ ಜ್ಞಾಪಕ ಬರೋದು ಭಾರತದಲ್ಲಿರುವಂಥವರಿಗೆ ಬ್ರಿಟಿಷರಿಂದ ನಮ್ಮ ದೇಶ ಸ್ವತಂತ್ರಗೊಂಡಿದ್ದು. ಆ ಬ್ರಿಟಿಷರ ಕಾಲದ ಆ ಒಂದು ದೌರ್ಜನ್ಯಗಳು, ನಮ್ಮ ದೇಶದಲ್ಲಿಯೇ ನಮಗೆ ಹಾಕಿದಂಥ ಆ ಟ್ಯಾಕ್ಸು, ಅದರಿಂದ ಬಿಡುಗಡೆ, ಮತ್ತು ನಮ್ಮವರದೇ ಸ್ವತಂತ್ರವಾದಂಥ ಒಂದು ಸರ್ಕಾರ, ಇದೆಲ್ಲ ನಮಗೆ ನೆನಪಿಗೆ ಬರುವಂಥದ್ದಾಗಿದೆ. ಆದರೆ ಮನುಕುಲದ ಜೀವನಕ್ಕೆ ಬಿಡುಗಡೆ ತಂದಂಥ ಒಬ್ಬ ವ್ಯಕ್ತಿ ಯಾರಂದರೆ ಯೇಸು. ಆತನ ಜೀವಿತದಿಂದ ಬಿಡುಗಡೆಗೆ ಒಳಗಾದಂಥವರು ನಾನಾ ರೀತಿಯಾದಂಥ ಬಿಡುಗಡೆಗಳು. ಅನೇಕರು ಪಾಪದಲ್ಲಿ ಇದ್ದು, ಅನೇಕರು ದೆವ್ವದ ಬಾಧೆಯಿಂದ, ಅನೇಕರು ರೋಗದ ಕಟ್ಟುಗಳಿಂದ, ಅನೇಕರು ಮರಣದ ಕಟ್ಟುಗಳಿಂದ ತಮ್ಮ ಜೀವನದಲ್ಲಿ ಬಂಧನದಲ್ಲಿ ಇದ್ದಂಥ ಅನೇಕರಿಗೆ ಯೇಸು ಕ್ರಿಸ್ತನು ಬಿಡುಗಡೆ ಕೊಟ್ಟನು. ಹಾಗಾಗಿ ಇವತ್ತು ನಾನು ನಿಮ್ಮೊಂದಿಗೆ ಯೇಸು ಕೊಟ್ಟಂಥ ಬಿಡುಗಡೆ ಒಬ್ಬ ವ್ಯಕ್ತಿಯ ಜೀವಿತವನ್ನ ಹೇಗೆಲ್ಲ ಬದಲಾಯಿಸಿತ್ತು, ಯೇಸು ಆತನ ಜೀವಿತದಲ್ಲಿ ಎಷ್ಟು ದಯೆಯನ್ನ ತೋರಿಸಿದ್ರು, ಅದರ ವಿಚಾರದಲ್ಲಿ ನಿಮ್ಮೊಟ್ಟಿಗೆ ನಾನು ಹೇಳಲಿಕ್ಕೆ ಇಷ್ಟವುಳ್ಳಂಥವನಾಗಿದ್ದೇನೆ. ಅದಕ್ಕಾಗಿಯೇ ಮಾರ್ಕನ ಸುವಾರ್ತೆ 5ನೇ ಅಧ್ಯಾಯದ 1ರಿಂದ 20ನೇ ವಾಕ್ಯದ ಭಾಗವನ್ನ ನಾನು ಆದುಕೊಂಡಿದ್ದೇನೆ. ದೀರ್ಘಕಾಲದ ವಾಕ್ಯ ಭಾಗ. ಈ ಘಟನೆಯನ್ನ ಚರಿತ್ರೆಯಲ್ಲಿ ನಡೆದಂಥ ಒಂದು ಸಂಭಾವನೆಯನ್ನ ನಾನು ನಿಮ್ಮೊಟ್ಟಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ದಿನ ಯೇಸು ಒಂದು ದಡವನ್ನ ಹತ್ತಿ ಹೋಗ್ತಾ ಇರುವಾಗ ಗೆನೆಸರೇನ್ ಅನ್ನುವಂಥ ಒಂದು ಸ್ಥಳ ಬರುತ್ತೆ. ಆಗ ಒಬ್ಬ ವ್ಯಕ್ತಿ, ದೆವ್ವ ಪೀಡಿತವಾದಂಥ ವ್ಯಕ್ತಿ, ಆತನ ಯೇಸುವನ್ನ ಸಂಧಿಸ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಆ ದೆವ್ವಗಳು ಯೇಸುವನ್ನ ನೋಡಿ, ಯೇಸುವೇ ಪರಾತ್ಪರನ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ, ದೇವರಾಣೆ ನನ್ನನ್ನು ಕಾಡಬೇಡ ಎಂಬುದಾಗಿ ಅವು ಹೇಳ್ತವೆ. ಅದಾದ ಮೇಲೆ ಯೇಸು ಏನು ಹೆಸರು ಎಂಬುದಾಗಿ ಕೇಳ್ತಾನೆ. ಅದಾದ ಮೇಲೆ ಯೇಸು ಆ ದೆವ್ವದ ಜೊತೆಯಲ್ಲಿ ಮಾತನಾಡ್ತಾ ಇರುವಾಗ ಆ ದೆವ್ವಗಳೆಲ್ಲ ನಮ್ಮನ್ನ ಈ ಹಂದಿಗಳೊಳಗೆ ಹೋಗಲದಕ್ಕೆ ಅಪ್ಪಣೆ ಕೊಡು ಎಂಬುದಾಗಿ ಅವು ಕೇಳ್ಕೊಳ್ತವೆ. ಅದಾದಮೇಲೆ ಯೇಸು ಆಯಿತು ಎಂಬುದಾಗಿ ಅಪ್ಪಣೆಯನ್ನ ಆ ದೆವ್ವಗಳಿಗೆ ಕೊಡ್ತಾನೆ. ಅದಾದಮೇಲೆ ಆ ದೆವ್ವಗಳು ಅವನನ್ನು ಬಿಟ್ಟು, ಆ ವ್ಯಕ್ತಿಯನ್ನು ಬಿಟ್ಟು ಅವು ಹಂದಿಯೊಳಕ್ಕೆ ಹೊಕ್ಕಿ ಆ ಹಂದಿಗಳೆಲ್ಲ ಹಳ್ಳದೊಳಕ್ಕೆ ಬಿದ್ದು ಅವು ಸತ್ತು ಹೋಗ್ತವೆ. ಆದರೆ ಬಿಡುಗಡೆ ಆದಂಥ ವ್ಯಕ್ತಿ, ಸಮಾಧಾನದಲ್ಲಿ ಕೂತಿದ್ದಂಥ ಆ ಮನುಷ್ಯನು, ಯೇಸು ನಾನು ನಿನ್ನ ಜೊತೆ ಬರ್ತೀನಿ ಯೇಸು ಎಂಬುದಾಗಿ ಹೇಳಿದಾಗ, ಇಲ್ಲ, ದೇವರು ನಿನಗೆ ಮಾಡಿದಂಥ ಆ ದಯೆ ಎಷ್ಟು ಕನಿಕರ ದಯೆಯನ್ನು ತೋರಿಸಿದ್ರು, ಅದನ್ನು ನೀನು ಮನೆಗೆ ಹೋಗಿ ಹೇಳು ಎಂಬುದಾಗಿ ಹೇಳಿದ್ರೆ ಆ ವ್ಯಕ್ತಿ ಮನೆಗೆ ಮಾತ್ರ ಅಲ್ಲ, ಆ ವಾಕ್ಯ ಹೇಳ್ತದೆ, ಅವನು ಹೊರಟು ಹೋಗಿ ಯೇಸು ತನಗೆ ಮಾಡಿದ ಉಪಕಾರಗಳನ್ನು ದೆಕಾಪೋಲಿ ಎಂಬ ಸೀಮೆಯಲ್ಲಿ ಸಾರುವುದಕ್ಕೆ ಪ್ರಾರಂಭಿಸಿದನು. ಎಲ್ಲರೂ ಆಶ್ಚರ್ಯಪಟ್ಟರು. ಆ ಸೀಮೆಯಲ್ಲಿ ಅವನೊಂದು ಮಿನಿಸ್ಟ್ರಿಯನ್ನೇ, ಒಂದು ಪ್ರಚಾರವನ್ನ ಪ್ರಾರಂಭ ಮಾಡಿದ್ನು. ಅದರ ಅರ್ಥ ಅದು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ನು ಆತನ ಜೀವಿತ ಕಾಲ. ಪ್ರಿಯರೇ, ಬಂಧನದಲ್ಲಿ ಇದ್ದಂಥ, ಸಮಾಧಿಗಳಲ್ಲಿ ಇದ್ದಂಥ ಈ ವ್ಯಕ್ತಿಗೆ ಕೊಟ್ಟಂಥ ಬಿಡುಗಡೆ ಅನೇಕರಿಗೆ ಬೆರಗು ಮೂಡಿಸಿದಂಥ ಒಂದು ಕಾರ್ಯ ಆಗಿತ್ತು. ಹಾಗಾದ್ರೆ ಈ ವ್ಯಕ್ತಿ ಎಂಥ ಒಂದು ಸ್ಥಿತಿಯಲ್ಲಿ ಇದ್ದ ಅನ್ನೋದನ್ನ ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲನೆಯದಾಗಿ, ಈ ವ್ಯಕ್ತಿ ಸಮಾಧಿಯ ಗವಿಗಳಿಂದ ಆತನೆದುರಿಗೆ ಬಂದನು. ಈ ವ್ಯಕ್ತಿ ದೆವ್ವಗಳಿಂದ ಬಾಧಿತನಾದಂಥ, ತುಂಬಿಸಲ್ಪಟ್ಟಂಥ ವ್ಯಕ್ತಿ, ಅವನ ವಾಸಸ್ಥಳ ಸಮಾಧಿಗಳಾಗಿತ್ತು. ಸಮಾಧಿಯಲ್ಲಿ ವಾಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿಯಾಗಿದ್ದ. ಪ್ರಿಯರೇ, ನಮ್ಮೆಲ್ಲರಿಗೂ ಮನೆಗಳಿದ್ದಾವೆ. ನಾವು ನಿದ್ದೆ, ಊಟ, ಪರಿವಾರದ ಜೊತೆ ಸಮಯ ಮನೇಲಿ ಕಳಿತೀವಿ.
ಆದರೆ ಈ ವ್ಯಕ್ತಿ ತಾನು ಸಮಾಧಿಗಳಲ್ಲಿದ್ದಾನೆ. ಆ ಕತ್ತಲೆ ಸಮಯಗಳಲ್ಲಿ, ಏಕಾಂತವಾದಂಥ ಸಮಯಗಳಲ್ಲಿ ಇದ್ದಾನೆ. ಅವನಿಗೆ ಸಮಾಧಿ ಗವಿಗಳೇ ವಾಸಸ್ಥಳವಾಗಿದ್ದವು. ಸಮಾಧಿ ಗವಿಗಳೇ ವಾಸಸ್ಥಳವಾಗಿದ್ದವು. ಯಾಕೆ ಗವಿಗಳು ಅಂತ ಹೇಳಲಾಗಿದೆ ಅಂದ್ರೆ, ಇವತ್ತಿನ ಸಮಾಧಿಗಳಲ್ಲಿ ಸಿಮಿಟ್ರಿಗಳು ಏನಿದಾವೆ ಅದರಲ್ಲಿ ನಾವು ಗವಿಗಳು ಕಾಣೋದಿಲ್ಲ. ಯಾಕಂದ್ರೆ ನಾವು ಮಣ್ಣು ಹಾಕಿ ಮುಚ್ಚಾಕ್ತೀವಿ, ಅದ್ರ ಮೇಲೆ ಏನಾದರೂ ಒಂದು ಚಪ್ಪಡಿ ಕಲ್ಲೋ ಏನಾದರೂ ಒಂದು ಹಾಕ್ತೀವಿ, ಅಥವಾ ಅದ್ರ ಮೇಲೆ ಗ್ರನೈಟ್ಗಳು ಹಾಕ್ತೀವಿ. ಸೊ ಅಂಥ ಒಂದು ಸಮಾಧಿಗಳು ನಾವು ನೋಡ್ತೀವಿ ನಮ್ಮ ಕಡೆ. ಆದರೆ ಯೇಸು ಸ್ವಾಮಿ ಇದ್ದಂಥ ಕಾಲಘಟ್ಟದಲ್ಲಿ ಇಸ್ರಾಯೇಲಿನಲ್ಲಿ ಅವ್ರು ಹೇಗೆ ಸಮಾಧಿಗಳನ್ನು ಮಾಡ್ತಾ ಇದ್ರು ಅಂದ್ರೆ, ಗುಹೆಗಳನ್ನ, ಈ ಬಂಡೆಗಳ ಸಂಧಿಗಳನ್ನು ಅಥವಾ ಬಂಡೆಗಳನ್ನೇ ಅವರು ಕೊರೆದು ಅದನ್ನ ಒಂದು ಗುಹೆ ಆಕಾರವನ್ನ ಕೊಟ್ಟು ಅಲ್ಲಿ ಒಂದು ಮೇಜನ್ನ, ಅಂದ್ರೆ ಒಂದು ಮಟ್ಟವಾದಂಥ ಒಂದು ಆಕಾರವನ್ನ ಮಾಡಿ ಅದರ ಮೇಲೆ ಒಂದು ಹೆಣವನ್ನ, ಆ ಸತ್ತಂತ ದೇಹವನ್ನ ಇಟ್ಟು ಮತ್ತೆ ಈ ಗುಹೆಗೆ ಬಾಗಿಲುಗಳನ್ನ ಹಾಕಿ ಅಥವಾ ಒಂದು ಕಲ್ಲನ್ನ ಕಲ್ಲಿನೊಟ್ಟಿಗೆ ಮುಚ್ಚಿ ಬರ್ತಾ ಇದ್ರು. ಹೀಗೆ ಅನೇಕರು ಅವರದೇ ಪರಿವಾರದೇ ಈ ರೀತಿಯ ಗುಹೆಗಳನ್ನ ಮಾಡಿಕೊಂಡಿದ್ರು ಸಮಾಧಿಗಳಿಗೋಸ್ಕರ. ಸೊ ಅದಕ್ಕೆ ಇದು ಗವಿಗಳು ಎಂಬುದಾಗಿ ಇಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಖಾಲಿ ಇದ್ದಂಥ ಅಥವಾ ಹೆಣಗಳು ಇದ್ದಂಥ ಗವಿಗಳೇ ಈ ವ್ಯಕ್ತಿಯ ವಾಸಸ್ಥಳವಾಗಿತ್ತು. ದೆವ್ವಗಳಿಂದ, ಭೂತ ಪ್ರೇತದಿಂದ ಬಾಧಿತನಾದಂಥ ಈ ವ್ಯಕ್ತಿ ನಾತ ಇರುವಂಥ ಕತ್ತಲೆಯ ಮನುಷ್ಯರ ಒಂದು ಸಹವಾಸ ಇಲ್ಲದೇನೆ ಏಕಾಂಗಿಯಾಗಿ ಸಮಾಧಿಗಳಲ್ಲಿ, ಗವಿಗಳಲ್ಲಿ, ಸಮಾಧಿಯ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ದ. ವಾಸ ಅಂದ್ರೆ ಅರ್ಥ ಏನು? ಅವನು ಒಂದು ದಿನ ಅಲ್ಲ ಅಲ್ಲಿ ಇದ್ದಿದ್ದು, ಎರಡು ದಿನ ಅಲ್ಲ ಇದ್ದಿದ್ದು, ನಿರಂತರವಾಗಿ ಅವನ ವಾಸಸ್ಥಳವೇ ಈ ಗವಿಗಳಾಗಿತ್ತು. ಅನಂತರ ಅವನ ಬಗ್ಗೆ ಹೇಳ್ತದೆ, ಅವನು ಅನೇಕ ಸಾರಿ ಬೇಡಿಗಳಿಂದಲೂ ಸರ್ಪಣಿಗಳಿಂದಲೂ ಕಟ್ಟಲ್ಪಟ್ಟಿದ್ದರು. ಅವನು ಸರ್ಪಣಿಗಳನ್ನು ಕಿತ್ತು ಬೇಡಿಗಳನ್ನು ಮುರಿದು ಹಾಕಿದನು. ಈ ಸಮಾಧಿಗಳಲ್ಲಿ ವಾಸ ಮಾಡ್ತಾ ಇದ್ದಂಥ ವ್ಯಕ್ತಿಯನ್ನ ಬಹುಶಃ ಅಲ್ಲಿದ್ದಂಥ ಜನರು ಹಿಡಿದು ಮನೆಯ ಕಡೆಗೋ ಅಥವಾ ಎಲ್ಲಿಯೋ ಇವನನ್ನ ಒಂದು ಸೇಫ್ ಜಾಗದಲ್ಲಿ ಹಿಡಿದು ಕಟ್ಟು ಮಡಗೋಣ ಎಂಬುದಾಗಿ ಪ್ರಯತ್ನ ಮಾಡಿದ್ದಾರೆ. ಸೊ ಹಾಕಿದಂಥದ್ದು ಏನು ಅವನಿಗೆ? ಸರ್ಪಣಿಗಳ ಬೇಡಿ, ಸರ್ಪಣಿಗಳ ಬೇಡಿ.
ಯಾರಿಗೂ ಇಷ್ಟವಿಲ್ಲದೆ ಇರುವಂಥ ಬೇಡಿಗಳು ಪ್ರಿಯರೇ. ಬಂಗಾರದ ಬೇಡಿಯಲ್ಲ ಅಥವಾ ಬಂಗಾರದ ಒಡವೆಗಳಲ್ಲ, ಇದು ಬೇಡಿಗಳು, ಬಂಧನದ ಬೇಡಿಗಳು. ಒಂದು ಕಡೆ ಸೈತಾನನು ಇವನ ದೇಹವನ್ನ ವಶ ಮಾಡಿಕೊಂಡಿದ್ದರೆ, ಇನ್ನೊಂದು ಕಡೆ ಮನುಷ್ಯರು ಕಟ್ಟಿದಂಥ ಬೇಡಿಗಳು, ಮನುಷ್ಯರು ಕಟ್ಟಿದಂಥ ಬೇಡಿಗಳು. ಆದರೆ ಈ ಸರಪಣಿಗಳನ್ನ ಅವನೇನು ಮಾಡ್ತಿದ್ದನು? ಕಿತ್ತು ಬೇಡಿಗಳನ್ನ ಮುರಿದು ಹಾಕಿದನು. ಅವನು ಇನ್ನು ಯಾರು ಸರಪಣಿಯಿಂದಾದರೂ ಕಟ್ಟಲಾರದೆ ಹೋದರು. ಸರಪಣಿಗಳಿಂದ ಅವನನ್ನ ಕಟ್ಟಿ ಹಾಕುವಂಥ ಪ್ರಯತ್ನ ಮಾಡಿದ್ರು. ಆ ಸರಪಣಿಗಳನ್ನ ಕಿತ್ತು ಹಾಕುವಂಥವನಾಗಿ ಆ ದೆವ್ವಗಳ ಜೊತೆಯಲ್ಲಿ ವಾಸ ಮಾಡ್ತಂಥ ಒಬ್ಬ ವ್ಯಕ್ತಿ ಇವನಾಗಿದ್ದ. ಕಿತ್ತು ಹಾಕುವಾಗ ನಮಗೆಲ್ಲರಿಗೂ ಗೊತ್ತು, ಹೆಣ್ಮಕ್ಳು ಸಾಧಾರಣವಾಗಿ ಗಾಜಿನ ಬಳೆಗಳನ್ನು ಹಾಕುವಾಗ ಅದು ಒಡೆದು ಹೋದರೆ ಅದು ಕುಯ್ದಂಥ ಆ ಬಳೆಗಳು ಏಟು ಮಾಡಿದಂಥ ಜಾಗಗಳು ನಾವು ಕೆಲವು ಸಾರಿ ನೋಡ್ತೇವೆ. ಹಾಗಾಗಿ ಆ ಗಾಜುಗಳು ಏಟು ಮಾಡ್ತವೆ. ಈ ಬೇಡಿಗಳನ್ನು ಇವನು ಮುರಿದು ಹಾಕುವಾಗ, ಕಿತ್ತು ಹಾಕುವಾಗ ಆದಂಥ ಗಾಯಗಳು, ದೇಹದ ಮೇಲೆ ಬಿದ್ದಂಥ ಆ ನೋವುಗಳು ಎಷ್ಟು ಎಂಬುದಾಗಿ ಆ ವ್ಯಕ್ತಿಗೂ ನಮಗೂ ತಿಳಿದಿರಬಹುದು. ಸೊ ಸಮಾಧಿಗಳಲ್ಲಿ ವಾಸ, ಭೂತಗಳ ಸಾವಾಸ, ಅಲ್ಲಿಯೇ ಅವನು ಅರ್ಚಾಡ್ತಾ ಕಿರ್ಚಾಡ್ತಾ ಬೇಡಿಗಳ ಜೊತೆಯಲ್ಲಿ ಪ್ರತಿದಿನ ಇವನು ಹೋರಾಟವನ್ನ ಮಾಡ್ತಾ ನಿತ್ಯವೂ ರಾತ್ರಿ ಹಗಲು, 5ನೇ ವಾಕ್ಯ ಹೇಳ್ತದೆ, ನಿತ್ಯವೂ ರಾತ್ರಿ ಹಗಲು ಸಮಾಧಿಯ ಗವಿಗಳಲ್ಲಿಯೂ ಗುಡ್ಡಗಳಲ್ಲಿಯೂ ಆರ್ಭಟಿಸುತ್ತಾ ಕಲ್ಲುಗಳಿಂದ ತನ್ನನ್ನು ಕಡಿದುಕೊಳ್ಳುತ್ತಾ ಇದ್ದನು. ಕೂಗಾಡ್ತಾ ಅರ್ಚಾಡ್ತಾ ಕಿರ್ಚಾಡ್ತಾ ಕಲ್ಲುಗಳನ್ನ ತೆಗೆದುಕೊಂಡು ತನ್ನ ಕೈಗಳನ್ನು, ತನ್ನ ಕಾಲ್ಗಳನ್ನು, ತನ್ನ ದೇಹವನ್ನು ಕಡಿದುಕೊಳ್ಳುತ್ತಾ ಇದ್ದನು ಎಂಬುದಾಗಿ ನಾವು ನೋಡ್ತೇವೆ. ಇದ್ದನು. ಸೊ ಈ ರೀತಿಯ ಒಂದು ಬದುಕು ಒಬ್ಬ ವ್ಯಕ್ತಿ ಬದುಕ್ತಾ ಇದ್ದಾನಂದ್ರೆ ಅದು ಕೇಳೋದಕ್ಕೆ ಚೆನ್ನಾಗಿಲ್ಲ ಪ್ರಿಯರೇ. ಅಂಥ ಬದುಕು ಒಬ್ಬ ವ್ಯಕ್ತಿಯಲ್ಲಿ ನಾವೇನಾದ್ರೂ ನೋಡಿದ್ರೆ, ನಾವು ನಾರ್ಮಲ್ ಆಗಿ ಒಂದು ಬೀದಿಯಲ್ಲಿ ಹೋಗುವಾಗ, ಒಂದು ರೋಡಲ್ಲಿ ವಾಕ್ ಮಾಡ್ಕೊಂಡು ಹೋಗುವಾಗ ಯಾರಾದರೂ ಹುಚ್ಚರಾಗಿ ಕೊಳಕು ಬಟ್ಟೆಗಳನ್ನ ಹಾಕ್ಕೊಂಡು, ಕೆದರಿದಂಥ ಕೂದಲನ್ನ ಇಟ್ಕೊಂಡು, ಉಚ್ಚೆಗಳನ್ನ ಮಾಡಿಕೊಂಡು, ಆ ವಾಸನೆಯೊಟ್ಟಿಗೆ ಬದುಕ್ತಾ, ಹಳೆಯದನ್ನ ತಿಂತ, ಶುಚಿಯಾಗೇ ಇಲ್ಲದೆ ಇರುವಂಥ ವ್ಯಕ್ತಿಗಳನ್ನು ನೋಡಿದಾಗ ಅಯ್ಯೋ ಪಾಪ ಎಂಬುದಾಗಿ ನಮಗನ್ಸತ್ತೆ. ನಿಮಗೂ ಕೂಡ ಅನ್ಸಿರಬಹುದು. ಅಂಥದರಲ್ಲಿ ಒಬ್ಬ ವ್ಯಕ್ತಿ ದೆವ್ವಗಳ ಸಮಾಧಿಗಳಲ್ಲಿ ವಾಸ ಮಾಡ್ತಾ ಇದ್ದಾನೆ, ಅವನು ಕಳ್ಳುಗಳಲ್ಲಿ ತನ್ನನ್ನ ಹೊಡ್ಕೊಳ್ತಾ ಇದ್ದಾನೆ, ಬೇಡಿಗಳನ್ನ ಕಿತ್ತಾಕಿ ಗಾಯ ಮಾಡ್ಕೊಳ್ತಾ ಇದ್ದಾನೆ, ಅರ್ಚಾಡ್ತಾ ಇದ್ದಾನೆ, ಕಿರ್ಚಾಡ್ತಾ ಇದ್ದಾನೆ, ರೋಧಿಸ್ತಾ ಇದ್ದಾನೆ. ಅಂಥವನನ್ನ ನೋಡಿದ್ರೆ ಎಂಥವ್ರಿಗೂ ಕೂಡ ಅಯ್ಯೋ ಅಂತ ಅನ್ನಿಸದೇನೆ ಇರ್ಲಿಕ್ಕಿಲ್ಲ, ಅನಿಸಿರಬಹುದು. ಆದ್ರೆ ಅನಿಸಿದ ಮಾತ್ರಕ್ಕೆ ಅವನಿಗೆ ಬಿಡುಗಡೆ ಆಯ್ತಾ? ಇಲ್ಲ ಪ್ರಿಯರೇ. ದಯಾಮಯನಾದಂಥ ಯೇಸು, ದೀನನನ್ನು ಕಾಪಾಡಲು ಬಂದ ಯೇಸು, ಈಗ ಆತನ ಪ್ರವೇಶ ಇವನ ಜೀವಿತದಲ್ಲಿ ನಡೆಯತ್ತೆ, ಈತನ ಜೀವಿತದಲ್ಲಿ ನಡೆಯತ್ತೆ. ಯೇಸು ಅವನ ಎದುರಿಗೆ ಬರ್ತಾರೆ. ಯೇಸು ಅವನಿದ್ದಂಥ ಆ ಒಂದು ಸೀಮೆಗೆ ತಾನು ಕಾಲನ್ನ ಇಡ್ತಾನೆ. ತನ್ನ ಒಂದು ಸಾಮ್ರಾಜ್ಯ ಎಂಬುದಾಗಿ ದೆವ್ವಗಳು ಈ ವ್ಯಕ್ತಿಯನ್ನ ಬಂಧಿಸಿ ಚಿತ್ರಹಿಂಸೆ ಕೊಡ್ತಾ ಇವನನ್ನ ಸತಾಯಿಸುತ್ತಾ ಅವನ ಜೀವಿತವನ್ನ ಆಳ್ತಾ ಇರುವಂತ ಪ್ರದೇಶಕ್ಕೆ, ಆ ಒಂದು ಜೀವಿತಕ್ಕೆ ಯೇಸು ಪ್ರವೇಶಿಸ್ತಾರೆ. ಪ್ರಿಯರೇ, ಯೇಸು ಅವನ ಜೀವಿತಕ್ಕೆ ಕಾಲಿಟ್ರು. ಯೇಸು ಬಂದ ತಕ್ಷಣವೇ ನಡಗಿದಂತ ಈ ಸೈತಾನ್ಗಳು ನಮ್ಮ ಗೊಡವೆ ನಿನಗೇಕೆ ಎಂಬುದಾಗಿ ತಲೆ ಚಿಚ್ಕೊಳ್ತೀವಲ್ಲ ನಾವು, ಆ ರೀತಿಯಲ್ಲಿ ಅಯ್ಯಯ್ಯೋ ಯೇಸು ಬಂದ್ರಲ್ಲ ಅಂತ ಹೇಳಿ ತಲೆ ಚಿಚ್ಕೊಂಡಂಥ ಈ ದೆವ್ವಗಳು ನಮ್ಮ ಗೊಡವೆ ನಿನಗೇಕೆ ಎಂಬುದಾಗಿ ಕೇಳಿ ಯೇಸು ಸ್ವಾಮಿ ಅವರಿಗೆ ಹೇಳ್ತಾರೆ, ನಿಮ್ಮ ಹೆಸರೇನು ಎಂಬುದಾಗಿ ಕೇಳ್ತಾರೆ. ದಂಡು, ನನ್ನ ಹೆಸರು ದಂಡು ಎಂಬುದಾಗಿ ಹೇಳ್ತಾನೆ. ಯಾಕೆಂದ್ರೆ ನಾವು ಬಹುಮಂದಿ ಇದ್ದೇವೆ ಎಂದು ಹೇಳಿ. ಅಂದ್ರೆ ಈ ದಂಡು ಅನ್ನುವಂಥ ವ್ಯಕ್ತಿ ಯಾರಿದಾನೋ, ಯಾಕೆ ದಂಡು ಅಂದ್ರೆ ಸೈತಾನ್ಗಳು ದೆವ್ವಗಳು ಬಹಳ ಇವನನ್ನ ಪೀಡಿಸಿದ್ದು, ಬಹಳ ಇವನನ್ನ ಪೀಡಿಸಿದ್ದು, ಬಹಳ ದೆವ್ವಗಳು ಇವನನ್ನ ಹಿಡಿದಿದ್ದು, ಸರಪಳಿಗಳನ್ನ ಕಿತ್ತಾಕ್ತಾ ಇದ್ದನು, ಅವನಿಗೆ ಅರಿವಿಲ್ಲದೇನೆ ಅವೆಲ್ಲ ಮಾಡ್ತಾ ಇದ್ದನು. ಸೊ ಬಹಳ ಸೈತಾನ್ಗಳು ಇವನಿಗೆ ಹಿಡಿದಿದ್ದು. ಅನೇಕರು ಹೇಳುವಂಥದ್ದು, ಆ ಹಂದಿಗಳಿಗೆ ಒಳಗೆ ಹೊಕ್ಕಿ ಹೋದ್ವಲ್ಲ, ಅಷ್ಟು ಸೈತಾನ್ಗಳು ಇರಬಹುದು. 3000 ಹಂದಿಗಳು, 2000, ಕಡಿಮೆ 2000 ಹಂದಿಗಳಿದ್ವು, ಆ 2000 ದೆವ್ವಗಳಿದ್ವು ಎಂಬುದಾಗಿ ಅನೇಕರು ಹೇಳೋದು ಉಂಟು. ಆದರೆ ಎಷ್ಟೇ ಆ ದೆವ್ವಗಳಿದ್ರು ಅಷ್ಟು ದಂಡು ಅವನಲ್ಲಿ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. ಅಂಥ ನಲುಗಿ ಹೋದಂಥ ಒಂದು ಜೀವಿತಕ್ಕೆ ಯೇಸು ಬಂದನು.
ಯೇಸು ಏನ್ ಮಾಡಿದ? ಆ ವ್ಯಕ್ತಿಯ ಜೀವಿತದಲ್ಲಿ ಯೇಸು ಈ ದೆವ್ವಗಳನ್ನ ಆಳೋದಕ್ಕೆ ಬಿಡ್ಲಿಲ್ಲ. ಆ ವ್ಯಕ್ತಿಯ ಜೀವಿತವನ್ನ ಇನ್ನೂ ಹಾಳು ಮಾಡೋದಕ್ಕೆ ಅವಕಾಶವೇ ಕೊಡದೆ ಇಲ್ಲಿಂದ ನೀವು ಹೊರಡು ಹೋಗ್ರಿ ಎಂಬುದಾಗಿ ಯೇಸು ಅಪ್ಪಣೆ ಕೊಟ್ಟನು. ಹೋಗಿ ಎಂಬುದಾಗಿ ಯೇಸು ಅಪ್ಪಣೆಯನ್ನ ಕೊಟ್ಟನು. ಕೊಟ್ಟಾಗ ಆ ದೆವ್ವಗಳು ಹಂದಿಯೊಳಕ್ಕೆ ಹೊಕ್ಕಿದವು. ಅಪ್ಪಣೆ ಕೊಡಲು, ವಾಕ್ಯ ಹೇಳುತ್ತೆ, ಅಪ್ಪಣೆ ಕೊಡಲು ಹೊಕ್ಕವು. ಆ ಗುಂಪು ಓಡಿ ಆ ಕಡಿದಾದ ಸ್ಥಳದಿಂದ ಸಮುದ್ರದೊಳಗೆ ಬಿದ್ದು ಅಲ್ಲಿ ಉಸುರು ಕಟ್ಟಿ ಸತ್ತಿತು. ಹಂದಿಗಳು ಅವು ಸತ್ತು ಹೋದವು. ಸಾಯಿಸಲು ಪ್ರಯತ್ನಿಸ್ತಾ ಇದ್ದಂಥ ಈ ವ್ಯಕ್ತಿಯ ಜೀವಿತವನ್ನ ಯೇಸು ಕಾಪಾಡಿ, ಯೇಸು ರಕ್ಷಿಸಿದ. ಯೇಸು ಆ ವ್ಯಕ್ತಿಯ ಜೀವಿತದಲ್ಲಿ ಬಂದು ಒಂದು ಬಿಡುಗಡೆಯನ್ನ ಕೊಟ್ಟ. ಪ್ರಿಯರೇ, ಬಂಧನದಲ್ಲಿ ಬರಿದಾದಂಥ ಒಂದು ಬದುಕನ್ನ ಬದುಕ್ತಾ ತನ್ನ ಜೀವಿತದಲ್ಲಿ ಏನ್ ನಡೀತಾ ಇದೆ ಎಂಬುದಾಗಿ ಒಂದು ಅರಿವೇ ಇಲ್ಲದೆ ಇದ್ದಂಥ ವ್ಯಕ್ತಿಯ ಜೀವಿತವನ್ನ ದೇವರು ಕೊಟ್ಟು ಕನಿಕರವನ್ನ ತೋರಿಸಿದನು. ಈ ದೆವ್ವ ಬಾಧಿತನಾದಂಥ ಈ ವ್ಯಕ್ತಿಗೆ ಯೇಸು ಕೊಟ್ಟಂಥ ಬಿಡುಗಡೆ, ಈ 2000 ದೆವ್ವಗಳು ಎಂಬುದಾಗಿ ನಾವು ಹೇಳಿಕೊಳ್ಳಬಹುದು, ಅದಕ್ಕಿಂತ ಹೆಚ್ಚಾಗಿ ಇದ್ರೂ ಇರಬಹುದು. ಆದರೆ ಆ ಕೊಟ್ಟಂಥ ಬಿಡುಗಡೆಯನ್ನ ನಾವು ನೋಡಿದ್ವಿ. ಅದಾದ ಮೇಲೆ ಈ ವ್ಯಕ್ತಿಯ ಜೀವಿತದಲ್ಲಿ ಯಾವ ಪರಿವರ್ತನೆ ಹೇಗಾಯ್ತು ನೋಡೋಣ. ನಾವು ಪರಿವರ್ತನೆಯನ್ನ ನೋಡುವಾಗ ಈ ಸತ್ತಂತ ಉಸುರುಗಟ್ಟಿ ಏನು ಹಂದಿಗಳು ಸತ್ವೋ ನಾವು ನೋಡ್ತೇವೆ ಈ ಹಂದಿಗಳನ್ನ ಮೇಯಿಸ್ತಾ ಇದ್ದಂಥ ಕೆಲವರು ಕೆಲಸದವರಿದ್ರು, ಹಂದಿ ಸಾಕುವವರು ಎಂಬುದಾಗಿ ನಾವು ಹೇಳಬಹುದು. ಇವರು ಈ ಹಂದಿಗಳೆಲ್ಲ ಓಡ್ ಹೋಗಿ ಸತ್ತೋದ್ವಲ್ಲ, ಇದನ್ನ ಹೆಂಗ್ ನಡೀತಪ್ಪ, ಈ ಮಾಟ ಮಂತ್ರ ಮಾಡದ್ನಲ್ಲ ಯೇಸು ಎಂಬುದಾಗಿ ಅವರು ಯೇಸುವಿನ ಹತ್ರಕ್ಕೆ, ಈ ದೆವ್ವ ಹಿಡಿದಂಥ ವ್ಯಕ್ತಿ ಹತ್ರಕ್ಕೆ ಬರ್ತಾರೆ. ಬಂದಾಗ 15ನೇ ವಾಕ್ಯ ನೋಡ್ತೇವೆ. ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟಿದ್ದವನು ಬಟ್ಟೆಗಳನ್ನು ಹಾಕಿಕೊಂಡು ಸ್ವಸ್ಥ ಬುದ್ಧಿಯಿಂದ ಕೂತಿರುವುದನ್ನು ನೋಡಿ ಹೆದರಿದರು. ಪ್ರಿಯರೇ, ಗಮನಿಸಬೇಕು, ಬಟ್ಟೆಗಳನ್ನ ಹಾಕಿಕೊಂಡಿದ್ದ, ಸ್ವಸ್ಥ ಬುದ್ಧಿಯಿಂದ ಕೂತಿದ್ದನ್ನ ಕಾಣ್ತಾರೆ. ಇವನು ಇದಕ್ಕೆ ಮುಂಚೆ ಸರಪಣಿ ಹಾಕಿ ಕಟ್ಟಾಕ್ತಾ ಇದ್ರೇನೆ ಇವನು ಇರ್ತಾ ಇರಲಿಲ್ಲ. ಆದ್ರೆ ಅಂತವ್ನು ಕೂತಿದ್ದಾನೆ.
ಅವನು ಏನ್ ಮಾಡ್ತಾ ಇದ್ದಾನೆ? ಅವನ ಕೈಗಳು ಹೊಡ್ಕೊಳ್ತಾನೆ, ಗಾಯ ಮಾಡ್ಕೊಳ್ತಾನೆ, ಯಾವ ಸೆನ್ಸ್ ಇರಲಿಲ್ಲ. ಆದ್ರೆ ಇವನು ಈಗ ಸೌಂಡ್ ಮೈಂಡಿಂದ ಅವನು ಕೂತಿದ್ದಾನೆ, ಸ್ವಸ್ಥ ಬುದ್ಧಿಯಿಂದ ಅವನು ಕೂತಿದ್ದಾನೆ. ಆಮೇಲೆ ಬಟ್ಟೆ ಹಾಕ್ಕೊಂಡಿದ್ದಾನೆ. ಅದಕ್ಕೆ ಮುಂಚೆ ಬಹುಶಃ ಬಟ್ಟೆನೇ ಇಲ್ಲ ಅವನಿಗೆ. ಎಂಥ ಒಂದು ಸ್ಥಿತಿ ಅವನದಾಗಿತ್ತು. ಆದರೆ ಈಗ ಒಂದು ಶುಭ್ರವಾದಂಥ ಬಟ್ಟೆಗಳು, ಬಹುಶಃ ನನಗನ್ನಿಸ್ತದೆ ಶಿಷ್ಯರು ಆತನಿಗೆ ಬಟ್ಟೆಯನ್ನು ಹಾಕಿದ್ದಾರೆ. ಮೊದಲು ಸರಪಣಿಗಳನ್ನೇ ಬಿಚ್ಚಾಕ್ತಿದ್ದ, ಆದರೆ ಈಗ ಬಟ್ಟೆ ಹಾಕಿದಾಗ ಶಾಂತವಾಗಿ ಯೇಸುವಿನ ಮುಂದೆ ಕೂತಿದ್ದಾನೆ. ಬಹುಶಃ ಯೇಸು ಯಾವ್ದಾದ್ರು ಉಪದೇಶ ಹೇಳ್ತಾ ಇರಬಹುದು, ಅವನು ಸೈಲೆಂಟ್ ಆಗಿದ್ದಾನೆ. ಶಿಷ್ಯರು ಅವನಿಗೆ ಬಟ್ಟೆ ಕೊಟ್ಟಿದ್ದಾರೆ, ಅವನು ಸೈಲೆಂಟ್ ಆಗಿ ಯೇಸು ಮುಂದೆ ಕೂತಿದ್ದಾನೆ. ಅನಂತರ ನಾವಲ್ಲಿ ನೋಡ್ತೇವೆ, ಅವನ ಜೀವಿತದಲ್ಲಿ ಬಂಧನದಿಂದ ಬಿಡುಗಡೆ ಬಂತು, ಸಮಾಧಾನ ಅವನ ಜೀವಿತಕ್ಕೆ ಬಂತು, ಸ್ವಸ್ಥತೆ ಅವನ ಜೀವಿತಕ್ಕೆ ಬಂತು. ಅದಾದ ಮೇಲೆ ನಾವು ನೋಡ್ತೇವೆ, ಅವನು ಹೇಳ್ತಾನೆ, ಯೇಸು ಬಿಟ್ಟು ಹೋಗುವಾಗ ಹೇಳ್ತಾನೆ, ನಾನು ನಿನ್ನ ಬಳಿಯಲ್ಲಿಯೇ ಇರುತ್ತೇನೆಂದು ಆತನನ್ನು ಬೇಡತೊಡಗಿದನು. ನಾನು ನಿನ್ನ ಬಳಿಯಲ್ಲಿ ಇರ್ತೇನೆ ಯೇಸು, ಪ್ಲೀಸ್ ನನ್ನ ನಿನ್ ಜೊತೆ ಇಟ್ಕೋ, ನಾನು ಇರ್ತೀನಿ. ಬೇಡ ತೊಡಗಿದನಂತೆ. ಅಂದ್ರೆ ಸ್ಟಾರ್ಟ್ ಮಾಡಿ ಕೇಳ್ತಾನೆ ಇದ್ದ, ನಾನು ಬರ್ತೀನಿ ಯೇಸು, ನಾನು ಇರಲ್ಲ, ನಾನು ಇಲ್ಲಿರಲ್ಲ, ನಿನ್ ಜೊತೆನೇ ಇದ್ದು ಬಿಡ್ತೀನಿ. ಬಿಡುಗಡೆ ಕೊಟ್ಟಂಥ ನಾಯಕನನ್ನು ಅಪ್ಪಿಕೊಳ್ಳಲು, ಹಿಂದೆ ಸಾಗಲು ಆತನು ಕಾಡ್ತಾ ಇದ್ದಾನೆ ಯೇಸು ಸ್ವಾಮಿಯನ್ನ. ಯೇಸು ಸ್ವಾಮಿಯನ್ನ ಜೊತೆಗಿರ್ಬೇಕು ಅನ್ನುವಂಥ ಒಂದು ಆಸೆಯನ್ನ ತೋರಿಸ್ತಾ ಇದ್ದಾನೆ. ಆದ್ರೆ ಯೇಸು ಅವನಿಗೆ ಹೇಳ್ತಾರೆ, ಆದರೆ ಅಂದ್ರೆ ಅವನ ಇಚ್ಛೆ ಯೇಸು ಜೊತೆ ಇರಬೇಕು, ಆದ್ರೆ ಯೇಸುಗೆ ಆತನ ಬಗ್ಗೆ ಬೇರೆದೇ ಒಂದು ಯೋಜನೆ, ಚಿತ್ತ ಇದೆ. ಆತನು ಅವನಿಗೆ ಹೇಳಿದ್ರು, ನೀನು ನಿನ್ನ ಮನೆಗೆ, ನಿನ್ನ ಜನರ ಬಳಿಗೆ ಹೋಗು, ಹೋಗು, ನಿನ್ನ ಜನರ ಬಳಿಗೆ ಹೋಗು, ನಿನ್ನ ಮನೆಗೆ ಹೋಗು. ಮನೆಯಿಂದ ತಪ್ಪಿದವನು ಮನೆಗೆ ಸೇರಿಸಲ್ಪಟ್ಟನು ಯೇಸು ಸ್ವಾಮಿಯಿಂದ. ಬಂಧನದಲ್ಲಿ ಇದ್ದಂಥವನು ಬಿಡುಗಡೆಯನ್ನ ಹೊಂದಿದನು. ಅದಾದ ಮೇಲೆ ನಾವು ನೋಡ್ತೇವೆ, ಸ್ವಾಮಿಯು ನಿನ್ನಲ್ಲಿ ಕರುಣೆ ಇಟ್ಟು ನಿನಗೆ ಎಂಥೆಂಥ ಉಪಕಾರಗಳನ್ನು ಮಾಡಿದ್ದಾನೋ ಅದನ್ನು ಹೇಳು ಅಂದರು. ಯೇಸು ಅವನಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟರು. ನಿನಗೆ ದೇವರ ಕರುಣೆಯಿಂದ, ಇದು ಕರುಣೆಯನ್ನು ತೋರಿಸಿ ನಿನ್ನ ಜೀವಿತದಲ್ಲಿ ಉಪಕಾರವನ್ನು ಮಾಡಿರೋದು, ಇದನ್ನ ಹೋಗಿ ಹೇಳು.
ಎಂಬುದಾಗಿ ಯೇಸು ಮನೆಗೆ ಅವನ್ನ ಕಳಿಸ್ತಾರೆ. ಅವನು ಬರ್ತಾನೆ. ಅವನ ಮನೇಲಿ ಮಾತ್ರ ಅಲ್ಲ, ಅವನಿದ್ದಂಥ ಸೀಮೆಯನ್ನೆಲ್ಲ ಯೇಸು ತನಗೆ ಮಾಡಿದಂಥ ಉಪಕಾರವನ್ನ ಅವನು ಹೇಳತೊಡಗ್ತಾನೆ. ನಾನು ಇವತ್ತು ನಿಮ್ಮೊಟ್ಟಿಗೆ ಹೇಳ್ತಾ ಇರೋದು ಯೇಸು ಈ ವ್ಯಕ್ತಿಯ ಜೀವಿತದಲ್ಲಿ ತಂದಂಥ ಬಿಡುಗಡೆಯ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಪ್ರಿಯರೇ, ನೀವು ಯಾವ ಬಂಧನದಲ್ಲಿ ನೀವಿದ್ದೀರಾ? ಹೌದು, ಸ್ವತಂತ್ರ ನಮಗೆ ಸಿಕ್ಕ ಆಯ್ತು. ಆದ್ರೆ ನಿಮ್ಮದೇ ಆದಂಥ ಕೆಲವು ಬಂಧನಗಳು ಇರಬಹುದು, ನನಗೆ ಗೊತ್ತಿಲ್ಲ. ಮಾಟ ಮಂತ್ರದ ಶಕ್ತಿಯೋ, ಪಾಪದ ಬಂಧನವೋ, ನಿಮ್ಮ ಬಲಹೀನತೆಗಳ ಬಂಧನವೋ, ಯಾವ ಬಂಧನದಲ್ಲಿ, ಸಾಲಗಳ ಬಂಧನದಲ್ಲೋ, ಮನಸ್ಸರಿ ಇಲ್ಲದೇನೆ ಇರುವಂಥ ಬಂಧನದಲ್ಲಿ, ಯಾವ ಬಂಧನದಲ್ಲಿ ಇದ್ದೀರಾ? ಯೇಸು ನಿಮ್ಮ ಬಂಧನವನ್ನ ತೆಗೆದುಹಾಕಿ ಬಿಡುಗಡೆಯನ್ನ ಕೊಡುವಂಥವನಾಗಿದ್ದಾನೆ. ಈ ಯೇಸುವಿನ ಕೈಗೆ ನಿಮ್ಮ ಜೀವಿತವನ್ನ ನೀವು ನಂಬಿಕೊಡೋದಾದ್ರೆ ಎಲ್ಲ ಬಂಧನಗಳನ್ನ ತೆಗೆದು ಆತನು ನಿಮಗೆ ಸ್ವಸ್ಥವಾದಂಥ ಸಮಾಧಾನವನ್ನ ನಿಮ್ಮ ಜೀವಿತದಲ್ಲಿ ದಯಪಾಲಿಸುವಂಥವನಾಗಿದ್ದಾನೆ. ಪ್ರಿಯರೇ, ಯೇಸು ಈ ಲೋಕಕ್ಕೆ ಬಂದದ್ದೇ ನಿಮಗೂ ನನಗೂ ಸಮಾಧಾನ, ಆ ಒಂದು ವಸ್ತ್ರ, ನೀತಿಯ ವಸ್ತ್ರ ನಮಗೆ ದೊರಕಲಿ, ಆ ಸಮಾಧಾನ ನಮಗೆ ದೊರಕಲಿ, ದೇವರ ಸನ್ನಿಧಾನದಲ್ಲಿ ನಾವು ಇರಲಿ ಅನ್ನುವಂಥ ಕಾರಣಕ್ಕಾಗಿಯೇ ಈ ಲೋಕಕ್ಕೆ ಯೇಸು ಬಂದನು. ಪ್ರಿಯರೇ, ಕ್ರಿಸ್ತನು ಕೊಡುವಂಥ ನೀತಿಯ ವಸ್ತ್ರ ಬೇಕಾ? ಕ್ರಿಸ್ತನು ಕೊಡುವಂಥ ಸ್ವಸ್ಥ ಬುದ್ಧಿ ಬೇಕಾ? ಕ್ರಿಸ್ತನು ಕೊಡುವಂಥ ಸಾನ್ನಿಧ್ಯ ನಿಮಗೆ ಬೇಕಾ? ಹಾಗಾದ್ರೆ ಯೇಸುವೆ ನನಗಿವೆಲ್ಲ ಕೊಡು ಎಂಬುದಾಗಿ ಒಂದು ಪ್ರಾರ್ಥನೆಯನ್ನ ನೀವು ಮಾಡ್ರಿ. ನಾನು ಪ್ರಾರ್ಥನೆ ಮಾಡುವಾಗ ನೀವು ಕೂಡ ಯೇಸುವನ್ನ ಬೇಡಿಕೊಳ್ಳಿರಿ. ಪರಿಶುದ್ಧನಾಗಿರುವಂಥ ತಂದೆಯೇ, ಯೇಸು ಕೊಡುವಂಥ ನೀತಿಯ ವಸ್ತ್ರ, ಯೇಸು ಕೊಡುವಂಥ ಸ್ವಸ್ಥ ಬುದ್ಧಿ, ಯೇಸು ಕೊಡುವಂಥ ತನ್ನ ಪ್ರಸನ್ನತೆ ನಾವೆಲ್ಲರೂ ಹೊಂದುವಂತೆ ನಮಗೆ ಸಹಾಯ ಮಾಡು. ನನ್ನನ್ನು ಕೇಳುವಂಥ ಪ್ರತಿಯೊಬ್ಬರು ಹೊಂದುವಂತೆ ಸಹಾಯ ಮಾಡು. ಬಂಧನದಿಂದ ಬಿಡುಗಡೆ ಕಡೆಗೆ ಬರುವಂತೆ ಯೇಸುವೆ ನಿನ್ನ ಕರುಣೆಯನ್ನ ನಮ್ಮೆಲ್ಲರಿಗೂ ತೋರಿಸು. ನಿನ್ನ ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ.
ನೀನು ಇಲ್ಲದೆ ನಾನೇನು ಮಾಡಲಾರೆನು, ನೀನು ಇಲ್ಲದೆ ನಾನು ಏನೂ ಇಲ್ಲ, ನೀನು ಇಲ್ಲದೆ ನಾನೇನು ಮಾಡಲಾರೆನು, ನೀನು ಇಲ್ಲದೆ ನಾನು ಏನೂ ಇಲ್ಲ. ನಿನ್ನ ಪ್ರಸನ್ನತೆ, ನಿನ್ನ ಪ್ರಸನ್ನತೆ ನನಗೆ ಬೇಕಯ್ಯ, ಯಾವಾಗಲೂ ನಿನ್ನ ಪ್ರಸನ್ನತೆ, ನಿನ್ನ ಪ್ರಸನ್ನತೆ ನನಗೆ ಬೇಕಯ್ಯ. ಓ ಪರ್ವತವು ಮೇಣದಂತೆ ನಿನ್ನ ಸನ್ನಿಧಿಯಲ್ಲಿ ಕರಗುವವು. ಪರ್ವತವು ಮೇಣದಂತೆ ನಿನ್ನ ಸನ್ನಿಧಿಯಲ್ಲಿ ಕರಗುವವು. ನಿನ್ನ ಪ್ರಸನ್ನತೆ, ನಿನ್ನ ಪ್ರಸನ್ನತೆ ನನಗೆ ಬೇಕಯ್ಯ. ಓ ಯಾವಾಗಲೂ ನಿನ್ನ ಪ್ರಸನ್ನತೆ, ನಿನ್ನ ಪ್ರಸನ್ನತೆ ನನಗೆ ಬೇಕಯ್ಯ. ಓ ಎಂದೆಂದಿಗೂ. ನಿನ್ನ ಪರಿಶುದ್ಧವಾದ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಅಭಿಪ್ರಾಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ನಿಮ್ಮ ಸಂಕೋಚವಿಲ್ಲದೆ ನೀವು ಕಾಲ್ ಮಾಡಿ, ನಾವು ನಿಮಗೋಸ್ಕರವಾಗಿ ಖಂಡಿತವಾಗಿ ನಾವು ಪ್ರಾರ್ಥಿಸುತ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದಂಥ ವಿಳಾಸ Sathyam Satyave, Agape Gospel Ministries, Mattikere, Bengaluru 54. ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ಮನವಿಗಳು, ಪ್ರಾರ್ಥನಾ ವಿಷಯಗಳು, ಏನಾದರೂ ಸಮಸ್ಯೆಗಳು ಇರೋದಾದರೆ ಸಂಕೋಚವಿಲ್ಲದೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡಿರಿ. ನಾವು ನಿಮಗೋಸ್ಕರವಾಗಿ ನಾವು ಪ್ರಾರ್ಥಿಸುತ್ತೇವೆ. ಮತ್ತು ಏನಾದರೂ ಬೈಬಲ್ ಸಂಬಂಧವಾಗಿರುವಂಥ ಪ್ರಶ್ನೆಗಳು, ಬೈಬಲ್ ಸಂಬಂಧವಾಗಿರುವಂಥ ಸಂಶಯಗಳು ನಿಮಗಿರೋದಾದರೆ ವಾಟ್ಸಾಪ್ನಿಂದ ನೀವು ನಮಗೆ ಕೇಳ್ಬೋದು. ವಾಟ್ಸಾಪ್ನಿಂದಲೇ ನಾವು ನಿಮಗೆ ಉತ್ತರವನ್ನು ಕೊಡುತ್ತೇವೆ. ಈ ಸಂದೇಶವನ್ನು ಮತ್ತು ಈ ಹಾಡನ್ನು ಪುನಃ ಕೇಳಬೇಕಾದರೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಸಂದೇಶವನ್ನು ನಿಮಗೆ ಆಶೀರ್ವಾದವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ನೀವು ಇದನ್ನು ಶೇರ್ ಮಾಡಿರಿ. ಈ ಶುಭವಾರ್ತೆಯಲ್ಲಿ ನೀವು ಸಹ ಪಾಲ್ಗೊಂಡ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಇವನು ಇದಕ್ಕೆ ಮುಂಚೆ ಸರಪಣಿ ಹಾಕಿ ಕಟ್ಟಾಕ್ತಾ ಇದ್ರೇನೆ ಇವನು ಇರ್ತಾ ಇರ್ಲಿಲ್ಲ. ಆದ್ರೆ ಅಂತವ್ನು ಕೂತಿದ್ದಾನೆ. ಅವನು ಏನ್ ಮಾಡ್ತಾ ಇದ್ದಾನೆ? ಅವನ ಕೈಗಳು ಹೊಡ್ಕೊಳ್ತಾನೆ, ಗಾಯ ಮಾಡ್ಕೊಳ್ತಾನೆ, ಯಾವ ಸೆನ್ಸ್ ಇರ್ಲಿಲ್ಲ. ಆದ್ರೆ ಇವನು ಈಗ ಸೌಂಡ್ ಮೈಂಡ್.